ಬ್ರಹ್ಮಾವರದಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಅವರು ಮತಯಾಚನೆಯನ್ನು ನಡೆಸಿದ್ದಾರೆ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿ ಕೋಟ ಶ್ರೀನಿವಾಸ ಪೂಜಾರಿ ಬ್ರಹ್ಮಾವರದಲ್ಲಿ, ಅಂದರೆ ಅವರ ಸ್ವಕ್ಷೇತ್ರ ಬ್ರಹ್ಮಾವರದಲ್ಲಿ ಮಾಧ್ಯಮಗೋಷ್ಠಿಯನ್ನು ನಡೆಸಿದರು. ಅವರು ಈ ಸಂದರ್ಭ ಮಾತನಾಡಿ, ಈ ಬಾರಿಯ ಚುನಾವಣೆ ದೇಶದ ಭದ್ರತೆ, ಭಯೋತ್ಪಾದನೆ ಹತೋಟಿ, ಆರ್ಥಿಕ ಸುಭದ್ರತೆಯನ್ನು ನೀಡಬಲ್ಲ ರಾಷ್ಟ್ರನಾಯಕ narendra modiಯನ್ನ ಮತ್ತೆ ಪ್ರಧಾನಿ ಮಾಡುವ ಮಹತ್ತರವಾದ ಚುನಾವಣೆಯಾಗಿದೆ ಎಂದರು.
ನಾವು ಗ್ಯಾರಂಟಿ ಕೊಟ್ಟು ಹೇಳಿದ್ವಿ. ಆವಾಗಲೇ ಆರ್ಥಿಕ ವ್ಯವಸ್ಥೆ ಬಗ್ಗೆ ನೀವು ಗಮನ ಕೊಡಬೇಕಾಗಿತ್ತು ಅಂತ ನಾವು ಹೇಳಿದ್ವಿ. ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಹತ್ತೂವರೆ ಲಕ್ಷ ಹತ್ತೂವರೆ ಲಕ್ಷ ಕುಟುಂಬಗಳಿಗೆ ಗೃಹಲಕ್ಷ್ಮಿಯ ಪ್ರಥಮ ಕಂತೆ ತಲುಪಿಲ್ಲ ಅಂತ ವರದಿ ಹೇಳಿದ್ರು. ಹತ್ತೂವರೆ ಲಕ್ಷ ಕುಟುಂಬಗಳಿಗೆ ಡಿಗ್ರಿ ಆದವರಿಗೆ ಮತ್ತು I T degree ಆದವರಿಗೆ ಮತ್ತು I T ಅಲ್ಲ, I T diploma ಆದವರಿಗೆ, ಡಿಗ್ರಿ ಆದವರಿಗೆ ಮೂರು ಸಾವಿರ ರೂಪಾಯಿ, ಡಿಪ್ಲೊಮಾ ಆದವರಿಗೆ ಒಂದೂವರೆ ಸಾವಿರ ರೂಪಾಯಿ. ನಾವು ಯುವ ನಿಧಿ ಈಗ ಅರ್ಜಿ ತಗೊಳ್ತಾ ಇದ್ದಾರೆ. ಹಾಗಾಗಿ ಯುವ ನಿಧಿ ಕೊಟ್ಟಿರುವಂತಹದ್ದು, ಗೃಹಲಕ್ಷ್ಮಿ ಕೊಟ್ಟಿರುವಂತಹದ್ದು, ಬಡವರಿಗೆ ಏನೇ ಕೊಟ್ಟರು ಕೂಡ ನಾವು ಉಚಿತವಾಗಿ ಗ್ಯಾಸ್ ಅನ್ನು ಹತ್ತುವರೆ ಕೋಟಿ ಕುಟುಂಬಗಳಿಗೆ ರಾಜ್ಯ ಕೇಂದ್ರ ಸರ್ಕಾರ ಕೊಟ್ಟಿತ್ತು ಅಂತ ನಾವು ಒತ್ತಾಯ ಮಾಡಿದ್ದೇವೆ. ವಿದ್ಯುತ್ ಬೀದಿಗೆ ಕೇಳಲಿಕ್ಕೆ ಹೋದ್ರು ಕೆಲವರು.